ಆ ಆ
ಹ್ಞೂ ಹ್ಞೂ ಹಿಂಡ್ ಬಾಳೆ ತಮ್ಮ, ಹಿಂಡ್ ಬಾಳೆ, ಹಿಂಡ್ ಬಾಳೆ, ಹಿಂಡ್ ಬಾಳೆ.
ಹ್ಮ್ ಜಪ ಕುಡಿತೀನಿ. ಸವಾಲುತ್ತರ ಬರ್ಕೋರಿ ಹಿರಿಯರ ಜಿತೇಂದ್ರಿಯನು. ಸರ್, ನಮ್ಮ ಸವಾಲುತ್ತರ ಜಿತೇಂದ್ರಿಯನು. ಏನ್ ಹೇಳಕತ್ತೀಯೋ ಈರಣ್ಣ? ಪ್ರಕೃತಿ ಪುರುಷ ಅಂತ್ರಿ ಸರ. ಇಡೀ ಪ್ರಕೃತಿ ಸಲುವ ಮಹಾಪುರುಷ. ಏ ಹುಚ್ಚಿ,
ಹ್ಞೂ ಏ ಮಾವನ.
ಯಾವ ಬೆಲ್ಲ ಚಾ ಕುಡಿಸ್ಬೇಕಂತ್ರಿ ಇವಂಗ ಈಗ ತಮ್ಮ. ಇಡೀ ಪ್ರಕೃತಿ ಸಲುವವನ ಮಹಾಪುರುಷ. ಪಕ್ಕ ಈ ಸವಾಲು ಉತ್ತರ ನೀವು ಒಪ್ಪಿಯನ ಕೊಡವಲ್ ನಿಂಗ. ಮತ್ತೇನಂತಾನ್ರಿ ಅಣ್ಣ? ಬಿಲ್ಡಪ್ ನೋಡ್ರಿ ಒಂದಂತ ನನಗ ಟಿಂಗಲ್ಲ ಹೊಡಿತಾನ. ಬಿಲ್ಡಪ್ ಮಾಡಂತ ಮನುಷ್ಯನ ಅಲ್ವೋ ನಾನು. ಅಂತ ಬಿಲ್ಡಪ್ ಮಾಡೋದಾಗಿದ್ರ ಹಗ್ಗ ಯಾವಾಗ ಬಿಲ್ಡಪ್ ಕೊಡ್ಕೊಂತ ಹೋಗ್ಬಿಡ್ತಿದ್ದೆ ನಾನು. ಜನಾನ ಮುಳಿಗಿಟ್ಬಿಡ್ತಾರ ಬಿಲ್ಡಪ್ ಕೊಡೋಂಗ. ಶ್ರೀ ಮಣಿಕಂಠ ಕಿರಾಣಿ ಸ್ಟೋರ್ಸ್ ಭಜನಾ ಅಭಿಮಾನಿಗಳು ಸಾಕಿನ ತುಮರಿ ಕೊಪ್ಪ. ನಮ್ಮ ಕಲಿಯನ ಕಂಡ ನೂರ ಒಂದು ಕೊಟ್ಟರವರಿಗೆ ತುಂಬಾ ಚಿರಋಣಿ ಆದಿನ. ಹಾವೇರಿ ಅನ್ನದಾತ ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿ ಬಳಗ. ನೋಡ, ಕಾಟೇರ ಪಿಕ್ಚರ್ ನೋಡಕ್ ಹೋಯ್ತಿವತ್ತ ಇರಣ. ನೀನು ಬರೀ ಧಾರಾವಾಹಿ ನೋಡ್ಕೊಂತ ಕುಂತ್ ಬಿಡ ಇವ. ಲಕ್ಷ್ಮೀ ಬಾರವ್ವ ಪುಟ್ಟಕ್ಕನ ಮಕ್ಕಳೇ ಲಕ್ಷ್ಯ ಕೊಡಿಲಿ ಕೇಳ. ಹಾವೇರಿ ಅನ್ನದಾತ ಚಾಲೆಂಜಿಂಗ್ ಸ್ಟಾರ್ ಎರಡ್ ನೂರ ಐವತ್ತೊಂದು ಬ್ರಾಂಡ್ ಅಭಿಮಾನಿಗಳ ಬಳಗ ತುಮ್ರಿ ಕೊಪ್ಪ. ನಮ್ಮ ಕಲೆ ಕಂಡ ಇವತ್ತು ಕೊಟ್ಟಾರವರಿಗೆ ತುಂಬಾ ಚಿರಋಣಿ ಆದಿನ. ನೋಡ್ರಿ, ಎಮ್ಮಿ ದುಬ್ಬ ಬಾರಿಸ್ದಂಗ ಡಗ್ಗ ಹೊಡ್ಕೊಂತ ಬಂದವ ಅಂತ ನೀವು ಬಾರಿಸ್ತೀಯ ತಮ್ಮ. ಇದ್ದನ ಪೆಟ್ಟಿಗೆ ಬಾರಿಸ್ಬೋದೆ, ಆ ಡಗ್ಗ ಕಲೆ ಐತಲ್ಲ ಕಂಡು ಕಂಡ್ರೆ ಒಲೇದಿಲ್ಲ ಅದು. ಆದ್ರ ನೀರ್ ಹಮ್ಮಿನ ಕಲಿಯಾಕ ಹೋದೆ ಅಂದ್ರೆ ನಿನ್ನ ಜಾಡ್ ಜಾಡ್ಸಿ ಒತ್ತು ಒತ್ತ ಬುದ್ಧಿ ಕಲಿಸ್ತದ.
ನಾ ಡಗ್ಗ ಹೊಡ್ಯಾಕು ಸೈನ, ನಿಮ್ಮಂತರ ಹೆಣ ಮುರಿ ಹಂಗ ಪೆಟ್ಟಿಗೆ ಬಾರಿಸ್ಕೊಂತ ಹಾಡಾಕು ಸೈನ.
ಹೋರಿ ಹೆಸರು ಹೇಳ್ಬೇಡ್ರಿ ದಯವಿಟ್ಟ, ಸಮಸ್ಯೆ ಆಕಾವ. ಹೋರಿ ಹೆಸರು ಹೇಳಕ್ ಹೋಗ್ಬಾರ್ದು.
ಅಲ್ರಿ ಹುಡುಗರು ಬರ್ದ್ ಕೊಟ್ಟಿದ್ರಿ ಪಾಪ ಅವ್ರು, ಏನ್ ಮಾಡಿದ್ರಿ? ಆಯ್ತು ಆಯ್ತ್ರಿ ಅಣ್ಣ, ಆಯ್ತು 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 ಬಿಡ್ರಿ,
ಹಲೋ,
ಆಯ್ತು ಆಯ್ತಣ್ಣ ಆಯ್ತು.
ಏಯ್,
ಅರೆ ಹುಡುಗರು ಬರ್ದ್ ಕೊಟ್ರೆ ನಮಗೆ ಗೊತ್ತಿಲ್ಲ, ಅದು ಹೇಳ್ಬೇಕಾಯ್ತು ನಿಮ್ಮ ಮೊದ್ಲಕ್ಕ. ಹಾ ಹಾ ಸರಿ ಸರಿ ಆಯ್ತು ಆಯ್ತು ಆಯ್ತಣ್ಣ ಆಯ್ತು.
ಭಜನಾ ಪ್ರೇಮಿಗಳಲ್ಲಿ ವಿನಂತಿ, ಯಾರಾದರೂ ಹೋರಿ ಹೆಸರು ಆಯರ್ ಮಾಡಿದ್ರ
ಹಾ ಹ್ಞೂ ರೀ ಹ್ಞೂ ರೀ.
ಕಮಿಟಿ ಕಡೆ ನಿಮ್ಮ ರೊಕ್ಕ ಎಷ್ಟದಾವ ಕೊಟ್ಟು ಆಯರ್ ಬರ್ತೀರಿ. ನಾವು ಕಮಿಟರ್ ನಿಮ್ಮ ಹೆಸರು, ನಿಮ್ಮ ಹೋರಿ ಹೆಸರು, ನಿಮ್ಮದು ಹೆಸರು ನಾವು ಕಮಿಟಿ ಒಳಗೆ ಹೇಳ್ತೀವಿ. ಆದ್ರೆ ಭಜನಾ ಪದ ಹೇಳೋರಿಗೆ ತೊಂದರೆ ಕೊಡಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ರಿ, ಅವ್ರು ಕೊಟ್ರೆ ನಮ್ಗೆ ಗೊತ್ತಿಲ್ರಪ್ಪ, ನಿಮ್ಗೆ ಹೇಳಿದ್ರೆ ನಮ್ಗೆ ಗೊತ್ತಾಗೈತೆ ಅದು, ನಮ್ಗೆ ಗೊತ್ತಾ ಇಲ್ರಿ ಅದು.
ಇನ್ನು ಮುಂದೆ ಯಾರ ಮಾಡಿದ್ರು ಆಯರ್
ಆಯ್ತು ಆಯ್ತು ಗುರುವೆ.
ಇನ್ನು ಮುಂದೆ ಯಾರ ಆಯರ್ ಮಾಡಿದ್ರು ಒಂದ್ ಲಿಸ್ಟ್ ಕಳಿಸ್ರಿ. ನಾವು ಕಮಿಟಿ ಒಳಗೆ ಒಂದು ಲಿಸ್ಟ್
ಹಾ ಚಂದಾಗಿ ಮಾಡು ಭಜನಾ, ನನ್ನ ಮುಂದ ಮಾಡ್ಬ್ಯಾಡ್ಲೆ ಒಣ ಹಗಣ, ಮಾಡ್ಬೇಡ ಒಣ ಹಗಣ, ಕಟ್ಟಿ ಕಳಿಸ್ತೇನಿ ಸಾಮಾನ. ಮಾಡ್ಬೇಡ ಒಣ ಹಗಣ, ಕಟ್ಟಿ ಕಳಿಸ್ತೇನಿ ಸಾಮಾನ. ಏ ಚಂದಾಗಿ ಮಾಡು ಭಜನ, ನನ್ನ ಮುಂದ ಮಾಡಬೇಡ ಒಣ ಹಗಣ, ಮಾಡಬೇಡ ಒಣ ಹಗಣ, ಕಟ್ಟಿ ಕಳಿಸ್ತೇನಿ ಸಾಮಾನ. ಮಾಡಬೇಡ ಒಣ ಹಗಣ, ಕಟ್ಟಿ ಕಳಿಸ್ತೇನಿ ಸಾಮಾನ. ಮಹಾಭಾರತ ರಾಮಾಯಣ ದಾರಿ ಹಿಡಿಬೇಕು ಸುಮ್ಮನ. ಏ ಮಹಾಭಾರತ ರಾಮಾಯಣ ದಾರಿ ಹಿಡಿಬೇಕು ಸುಮ್ಮನ. ಹಾಡಬೇಕು ಗಂಡ ಭಜನ, ನನ್ನ ಮುಂದ ಮಾಡಬ್ಯಾಡೋ ಹಗಣ. ಹಾಡಬೇಕು ಗಂಡ ಭಜನ, ನನ್ನ ಮುಂದ ಮಾಡಬ್ಯಾಡೋ ಹಗಣ.
ಕೇಳ ಇರಣ್ಣ, ಪದ ಹಾಡಿದ್ರೆ ಹೌದ್ ಅನ್ಬೇಕು. ಕೊಡ ಸಾರಾಂಶ ಅಂದಿಲ್ಲ ಈಗ ಚಕ್ರ ಕೊಟ್ರ ನೋಡು. ನಾ ಏನ ಮನೆ ಮನೆಯಿಂದ ಮಾಡ್ಕೊಂತ ಬಂದ ಬಿಡ ಪದಾನ ಇತ್ತಿತ್ಲಾಗ ಕಲ್ತಾವ ನಾನು. ನೀ ಹಳೋ ಬಲ ಹೌದಲ್ಲ ನೋಡು, ಅಲ್ಲೆಲ್ಲಿ ಬೆಳಗ್ಗೆ ಅವನು ಹೌದಲ್ಲ ಹಾಡ್ ನೋಡ ಚಕ್ರ ಹಾಡಿ ಎತ್ತಿ ಕೊಡ. ಈ ಕಡೆಯಿಂದ ಹತ್ತೇನ ಬೇಕಾರ ಹಂಗ ಮಾಡ್ಬೇಡವನ ಹಗನ ಕಟ್ಟಿ ಕಳಿಸ್ತೇನಿ ಸಾಮಾನ. ಮಾಡ್ಬೇಡವನ ಹಗನ ಕಟ್ಟಿ ಕಳಿಸ್ತೇನಿ ಸಾಮಾನ. ಸರ ಸವಾಲ್ ಬರ್ಕೂರಿ ನಮ್ದು. ಕೃತಯುಗದ ಕೊನೆಯಲ್ಲಿ, ಕೃತಯುಗದ ಕೊನೆಯಲ್ಲಿ ಮಾಯಾಪುರಿಯಲ್ಲಿ ಏನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಕೃತಯುಗದ ಕೊನೆಯಲ್ಲಿ ಮಾಯಾಪುರಿಯಲ್ಲಿ ಏನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಮಾರಿ ನೋಡಿಲೆ, ಓ ಇವನ ಮಾರಿ ನೋಡ್ರು ಹೆಣ್ಣ ಸೇಮ ಕುಂತಾನ ಸತ್ತಯಣ. ಇವನ ಮಾರಿ ನೋಡ್ರು ಹೆಣ್ಣ ಸೇಮ ಕುಂತಾನ ಸತ್ತಯಣ. ಮಾಡ್ಬೇಕ ಬಂಡಲ್ಲ ಭಜನ ಮಾಡ್ಬೇಕ, ಓ ಮಾಡ್ಬೇಡ ಬಂಡಲ್ಲ ಭಜನ ಮಾಡ್ಬೇಕ ಕಿಂಡಲ್ಲ ಭಜನ. ಮಾಡ್ಬೇಡ ಬಂಡಲ್ಲ ಭಜನ ಮಾಡ್ಬೇಕ ಕಿಂಡಲ್ಲ ಭಜನ. ಹಾವೇರಿ ಜಿಲ್ಲಾದೊಳಗ ಹಾನಗಲ್ಲ ತಾಲೂಕಾಯ್ತವಾಯ್ನ. ಹಾವೇರಿ ಜಿಲ್ಲಾದೊಳಗ ಹಾನಗಲ್ಲ ತಾಲೂಕಾಯ್ತವಾಯ್ನ. ತುಮರಿ ಕೊಪ್ಪದ ಸಣ್ಣ ಬಾಲಕ ಹಡ್ಯಾನ ಕವನ. ತುಮರಿ ಕೊಪ್ಪದ ಬಾಲಕ ಮಾಡಿ ಹಡ್ಯಾನ ಕವನ.
ಕಟ್ಟೆ ಕಳತೇವೆ ಸಾಮಾನ ಮಾಡವನ ಗಣ ಕಟ್ಟೆ ಕಳತೇವ ಸಾಮಾನ.
ಹ್ಮ್.